ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣ ಪರಮಾತ್ಮನ ದಿವ್ಯವಾದ ಲೀಲಾ ವಿನೋದಗಳನ್ನು ವ್ಯಾಸಾಚಾರ್ಯರು ಶ್ರೀಮದ್ಭಾಗವತ ಇತ್ಯಾದಿ ಗ್ರಂಥ ವಿಶೇಷಗಳಲ್ಲಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ಕೃಷ್ಣನ ಚರಿತ್ರೆಯನ್ನು ಕೇಳುವುದರಿಂದಲೂ ಕೃಷ್ಣನಾಮ ಸಂಕೀರ್ತನೆ ಮಾಡುವುದರಿಂದಲೂ ನಮಗೆ ಸರ್ವವಿಧವಾದ ಸೌಭಾಗ್ಯಗಳು ಏರ್ಪಡುತ್ತೆ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಶ್ರೀ ಕೃಷ್ಣ ಪರಮಾತ್ಮನ ಅನುಗ್ರಹ ವಿಶೇಷದಿಂದ ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಲ್ಲಿಸುತ್ತೇವೆ. ಈ ಕಾರ್ಯಕ್ರಮದ ಹೆಸರು ಸಹಸ್ರನಾಮ ಸಹಸ್ರ ಫಲಗಳು ಎಂಬುದು. ಈ ಸಹಸ್ರ ಶಬ್ದಕ್ಕೆ ಅರ್ಥ ಏನು? ಸಾಮಾನ್ಯವಾಗಿ ಸಹಸ್ರ ಅಂದರೆ 1000 ಅಂತ ನಾವು ಭಾವಿಸ್ಕೊಳ್ತೇವೆ. ಆದರೆ ಪುರುಷ ಸೂಕ್ತದಲ್ಲಿ ಒಂದು ಮಂತ್ರ ಬರುತ್ತೆ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಎಂದು. ಸಹಸ್ರ ಶೀರ್ಷ ವಿರಾಟ್ ಪುರುಷನಿಗೆ 1000 ತಲೆಗಳು. 1000 ತಲೆಗಳು ಇದ್ದರೆ ಎಷ್ಟು ಕಣ್ಗಳಿರಬೇಕು? 2000 ಕಣ್ಗಳು ತಾನೇ ಇರಬೇಕು. ಒಬ್ಬ ಮನುಷ್ಯನಿಗೆ 2 ಕಣ್ಣು ಅಂತ ತಗೊಂಡ್ರೆ ಸಹಸ್ರ ಶಿರಸ್ಸುಳ್ಳಂತಹ ಮನುಷ್ಯನಿಗೆ ಎಷ್ಟು ಕಣ್ಣುಗಳಿರುತ್ತೆ? 2000 ಕಣ್ಗಳಿರುತ್ತೆ. ಆದರೆ ಇಲ್ಲಿ ಪುರುಷ ಸೂಕ್ತದಲ್ಲಿ ಸಹಸ್ರಾಕ್ಷ, 1000 ತಲೆಗಳು, 1000 ಕಣ್ಣುಗಳು, 1000 ಪಾದಗಳು ಅಂತ ಹೇಳುತ್ತೆ ವೇದ. ಅಂದರೆ ಏನರ್ಥ? ಈ ವೇದ ಮಂತ್ರದಲ್ಲಿ ಬರುವಂತಹ ಸಹಸ್ರ ಎಂಬ ಶಬ್ದಕ್ಕೆ ಇನ್ಫೈನೈಟ್ ಅಂತ ಅರ್ಥ, ಸಹಸ್ರಾರು ಅಂತ ಅರ್ಥ. ಒಂದು ಸಭೆ ಸೇರ್ತಾರೆ, ಜನಗಳೆಲ್ಲ ಸೇರಿದಾಗ ಸಾವಿರಾರು ಮಂದಿ ಸೇರಿದರು ಅಂದರೆ ಏನರ್ಥ? ಎಣಸೋದಕ್ಕೆ ಸಾಧ್ಯವಾಗದೇ ಇರುವಷ್ಟು. ಒಂದು 1000 ಅನ್ನೋದೊಂದು ಲೆಕ್ಕ ಅಷ್ಟೇ. ಸಾವಿರಾರು ಜನ ಅಂದರೆ ಬರೀ ಸಾವಿರಾರು ಜನ ಮಾತ್ರ 1000 ಪ್ಲಸ್ 6 ಜನ ಮಾತ್ರ ಸೇರಿದ್ರು ಅಂತ ಅರ್ಥವಾಗೋದಿಲ್ಲ. ಸಾವಿರಾರು ಜನ ಸೇರಿದ್ರು, ಲಕ್ಷಾಂತರ ಜನ ಸೇರಿದ್ರು ಅಂದರೆ ನಮಗೆ ಎಣಸೋದಕ್ಕೆ ಗೊತ್ತಿಲ್ಲ, ಲೆಕ್ಕವೆಷ್ಟು ಅನ್ನೋದು ಗೊತ್ತಿಲ್ಲ, ಆದರೆ ಲಕ್ಷಾಂತರ ಅಂತ ನಮಗೆ ಅರ್ಥವಾಗಲಿ ಅನ್ನೋದಕ್ಕೋಸ್ಕರ ಹೇಳೋದಷ್ಟೆ. ಇಲ್ಲಿ ಸಹಸ್ರನಾಮ ಅನ್ನೋ ಶಬ್ದಕ್ಕೆ ಏನರ್ಥ ಅಂದರೆ ಸಾವಿರಾರು ನಾಮಗಳು ಅಂತ ಅರ್ಥ. ಭಗವಂತನಿಗೆ ಎಷ್ಟು ಗುಣಗಳಿದೆ, ಎಣಸೋದಕ್ಕೆ ಸಾಧ್ಯವಾಗದೇ ಇರುವಷ್ಟು ಗುಣಗಳಿದೆ. ಆ ಗುಣಸೂಚವಾದ ಶ್ರೀನಾಮಗಳು ಕೂಡ ಹಾಗೇನೆ ತಾನೆ. ಭಗವಂತನ ನಾಮಗಳು ಅದೇನು ಅಂದರೆ ಭಗವಂತನ ಗುಣಗಳನ್ನು ಹೇಳುತ್ತೆ. ಭಗವಂತನಲ್ಲಿ ಅನೇಕ ವಿಧವಾದ ಗುಣಗಳಿದೆ, ಸಾವಿರಾರು ಗುಣಗಳಿದೆ, ಅದನ್ನು ಎಣಿಸೋದಕ್ಕೆ ಸಾಧ್ಯವಿಲ್ಲ. ಆ ಗುಣಸೂಚಕವಾದ ಶ್ರೀನಾಮಗಳು ಸಾವಿರಾರು. ಆ ರೀತಿ ಸಾವಿರಾರು ಶ್ರೀನಾಮಗಳನ್ನು ಧರಿಸಿದಂತಹ ಪರಮಾತ್ಮನನ್ನು ಕೊಂಡಾಡಿದರೆ ನಮಗೆ ಸಾವಿರಾರು ಫಲಗಳು ಸಿಗತ್ತೆ ಅನ್ನೋದೇ ಈ ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಶಬ್ದಕ್ಕೆ ನಿಜವಾದ ಅರ್ಥ.
ಸಾವಿರ ಅಂದರೆ ಸಹಸ್ರ ಫಲಗಳು ಅಂದರೆ ಏನರ್ಥ? ನಮಗೂ ಎಣಿಸಲಾಗದೇ ಇರುವಷ್ಟು ಫಲವನ್ನು ಪರಮಾತ್ಮ ನೀಡಿಬಿಡ್ತಾನೆ. ಆದರೆ ನಾವು ಸಹಸ್ರನಾಮದಲ್ಲಿ ಬರುವಂತಹ ಯಾವುದಾದ್ರೂ ಒಂದು ನಾಮವನ್ನು ಅನುಸಂಧಾನ ಮಾಡಿದ್ರೂ ಸಾಕು, ಅದರ ಅರ್ಥವನ್ನು ತಿಳ್ಕೊಂಡ್ರೂ ಸಾಕು, ನಮಗೆ ಎಲ್ಲ ನಾಮಗಳ ಜಪದಿಂದ ಎಷ್ಟು ಫಲ ಸಿಗತ್ತೋ ಅಷ್ಟು ಫಲ ಸಿಕ್ಬಿಡತ್ತೆ, ಒಂದೇ ನಾಮದಿಂದಲೇ ಸಿಕ್ಕಿಬಿಡತ್ತೆ. ಆ ರೀತಿ ಒಂದೊಂದು ನಾಮಗಳಿಗೂ ಅಷ್ಟು ಬೆಲೆ ಇರಬೇಕಾದ್ರೆ ನಾವು ಎಲ್ಲ ನಾಮಗಳ ಅರ್ಥಾನುಸಂಧಾನ ಮಾಡಿದರೆ ನಮಗೆ ಎಷ್ಟು ಅನುಭವ ಏರ್ಪಡುತ್ತೆ ಅನ್ನೋದನ್ನು ನೀವು ಮನಸ್ಸಿನಲ್ಲಿ ಚಿಂತನೆ ಮಾಡಿ. ಆದ್ದರಿಂದ ನಾವು ಈ ಸಂಚಿಕೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ ಅನುಭವಿಸಬೇಕಾದ ಶ್ರೀನಾಮ ಯಾವುದು ಅಂದರೆ 20ನೇ ಶ್ರೀನಾಮ ವಿಷ್ಣು ಸಹಸ್ರನಾಮದ ಕ್ರಮದಲ್ಲಿ ಪ್ರಧಾನ ಪುರುಷೇಶ್ವರಾಯ ನಮಃ ಎಂಬುದು. ಪ್ರಧಾನ ಪುರುಷೇಶ್ವರ ಎಂಬ ಶಬ್ದಕ್ಕೆ ಏನರ್ಥ? ಈ ಸಂದರ್ಭದಲ್ಲಿ ಈ ಶ್ರೀನಾಮ ಬಂದಿದೆ ನೋಡಿ. ಸಾಂದರ್ಭಿಕ ಅರ್ಥವನ್ನು ಪರಾಶರ ಭಟ್ಟರು ವಿಷ್ಣು ಸಹಸ್ರನಾಮದ ಭಗವದ್ಗುಣ ದರ್ಪಣಂ ಎಂಬ ಭಾಷ್ಯದಲ್ಲಿ ಈ ಶಬ್ದಕ್ಕೆ ನಿರ್ವಚನವನ್ನು ಹೇಳಬೇಕಾದ್ರೆ, ಬಂಧಹೇತೋ ಪ್ರಧಾನಸ್ಯ ಬಧ್ಯಮಾನ ನೃಣಾಂಚ ಯಃ ನಿಯಾಮಕಃ ಸರ್ವದಾ ಸಹ ಪ್ರಧಾನ ಪುರುಷೇಶ್ವರಃ. ಯಹ ನಿಯಾಮಕಃ, ಯಾವ ಪರಮಾತ್ಮನು ಎಲ್ಲರನ್ನು ನಿಯಂತ್ರಿಸುತ್ತಾನೋ, ಸರ್ವದಾ ಸಹ ಸದಾಕಾಲದಲ್ಲೂ ನಿಯಂತ್ರಣ ಮಾಡ್ತಾನೆ ನೋಡಿ. ಈ ಸಮಯದಲ್ಲಿ ಮಾತ್ರ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟಿದೆ ಪ್ರಕೃತಿ ಅಂತ ಹೇಳಲಿಕ್ಕಿಲ್ಲ. ಸದಾ ಸರ್ವದಾ ಭಗವಂತನ ನಿಯಂತ್ರಣದಲ್ಲಿರುವಂತಹ ಎಲ್ಲರೂ ಸರ್ವದಾ ಸಹ, ಎಲ್ಲರೂ ಅಂದರೆ ಯಾರು? ಬಂಧಹೇತೋ ಪ್ರಧಾನಸ್ಯ, ಪ್ರಕೃತಿ ಎಂದು ಕರೆಯಲ್ಪಡುವಂತಹ ವಿಸ್ಮಯಕಾರಿ ಪ್ರಪಂಚ ನೋಡಿ, ನಮ್ಮ ಸುತ್ತಮುತ್ತಲೂ ಇರುವಂತಹ ಆಶ್ಚರ್ಯಕರವಾದಂತಹ ಈ ಪ್ರಪಂಚ, ಇದನ್ನು ಪ್ರಕೃತಿ ಎಂದು ಕರೆಯುತ್ತಾರೆ. ನೋಡ್ತಾ ಇರೋದು ಯಾರು? ನಾನೇ ತಾನೆ. ನಾನು ಅಂದರೆ ಯಾವುದು? ಆತ್ಮ, ನಮ್ಮೊಳಗಡೆ ಇರುವಂತಹ ಆತ್ಮ. ಇವಾಗ ನಮ್ಮ ದೇಹದ ಒಳಗಡೆ ಆತ್ಮ ಇದ್ದಾಗ ತಾನೇ ನಮ್ಮ ಕಣ್ಣು ನೋಡತ್ತೆ. ಆತ್ಮವಿಲ್ಲದೆ ಇದ್ದರೆ ಕಣ್ಣು ನೋಡೋದಕ್ಕೆ ಸಾಧ್ಯವಾ? ಅದು ದೇಹ ಆಗಿಬಿಡತ್ತೆ, ಅಂದರೆ ಕೆಳಗಡೆ ಬಿದ್ದೋಗತ್ತೆ. ನಾವು ಮೃತದೇಹ ಅಂತ ಅದನ್ನು ಕರಿತೀವಿ. ನಾವು ಮೃತರಾದರೆ ಕಣ್ಣು ನೋಡೋದಿಲ್ಲ, ಕಿವಿ ಕೇಳಿಸೋದಿಲ್ಲ. ಅಂದರೆ ನಮ್ಮ ಕಣ್ಣು ಯಾವುದಿದ್ದಾಗ ನೋಡತ್ತೋ, ನಮ್ಮ ಕಿವಿ ಯಾವುದಿದ್ದಾಗ ಕೇಳತ್ತೋ, ನಮ್ಮ ನಾಲಿಗೆ ಯಾವುದಿದ್ದರೆ ಮಾತಾಡತ್ತೋ, ನಮ್ಮ ಮನಸ್ಸು ಯಾವುದಿದ್ದರೆ ಚಿಂತನೆ ಮಾಡತ್ತೋ, ನಮ್ಮ ಬುದ್ಧಿ ಯಾವುದಿದ್ದರೆ ಪ್ರವರ್ತಿಸತ್ತೋ ಅದು ಆತ್ಮ. ಆದ್ದರಿಂದ ನಮ್ಮೊಳಗಡೆ ಇರುವಂತಹ ಆತ್ಮ, ಅದನ್ನು ಪುರುಷ ಅಂತ ಕರೀತಾರೆ. ವಿಸ್ಮಯಕಾರಿ ದೇಹ ಅನ್ನೋದು ಪ್ರಕೃತಿ, ಅಥವಾ ನಮ್ಮ ಸುತ್ತಮುತ್ತಲೂ ಇರುವಂತಹ ಅಜಡ ಜಡ, ಈ ಚೇತನಾಚೇತನವಾದ ಪದಾರ್ಥಗಳಿದೆ ನೋಡಿ, ಅಚೇತನ ಎಂದು ಕರೆಯಲ್ಪಡುವಂಥ ಜಡ ವಸ್ತುಗಳು, ಅದನ್ನು ಪ್ರಕೃತಿ ಅಂತ ಕರೀತಾರೆ. ಅಂತಹ ಪ್ರಕೃತಿಗೂ ಪುರುಷನಿಗೂ ನೃಣಾಂಚ ಯಹ ನಿಯಾಮಕಃ, ಯಾರು ಈ ಪ್ರಕೃತಿಯನ್ನೂ ಪುರುಷನನ್ನು ಅಂದರೆ ಆತ್ಮನನ್ನು ನಿಯಂತ್ರಿಸುತ್ತಾನೋ ಅವನನ್ನು ಪ್ರಧಾನ ಪುರುಷೇಶ್ವರ ಎಂದು ಕರೆಯುತ್ತಾರೆ. ಪ್ರಧಾನ ಅಂದರೆ ಪ್ರಕೃತಿ, ಪುರುಷ ಅಂದರೆ ಆತ್ಮ, ಈಶ್ವರ ಅಂದರೆ ನಿಯಾಮಕಃ.
ಪ್ರಧಾನ ಪುರುಷೇಶ್ವರ ಅಂದರೆ ಪ್ರಕೃತಿ ಮತ್ತು ಪುರುಷ ಎಂದು ಕರೆಯಲ್ಪಡುವಂತಹ ಆತ್ಮಕ್ಕೆ ನಿಯಂತ್ರಣ ಮಾಡುವವನು, ಆತ್ಮದ ನಿಯಾಮಕನಾಗಿರುವಂತಹವನು ಪ್ರಧಾನ ಪುರುಷೇಶ್ವರ ಎಂಬ ಶಬ್ದದ ಮೂಲಕ ಕೊಂಡಾಡಲ್ಪಡುತ್ತಾನೆ. ಇದು ಮತ್ತಷ್ಟು ನಮಗೆ ಮನದಟ್ಟಾಗಬೇಕಾದರೆ ಒಂದು ಪುಟ್ಟ ಕಥೆಯನ್ನು ನಾವು ನೋಡಬಹುದು. ಅದು ಶ್ರೀಮದ್ ಭಾಗವತದಲ್ಲಿ ಪುಟ್ಟ ಬಾಲಕನ ಕಥೆ. ನೋಡಿ, ಬಾಲಕರ ಚರಿತ್ರೆ ತುಂಬ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ ವೇದವ್ಯಾಸರು. ಸಾಮಾನ್ಯವಾಗಿ ನಾವೇನು ಭಾವಿಸ್ಕೊಳ್ತೀವಿ ಅಂದರೆ ದೇವಸ್ಥಾನಕ್ಕೆ ಹೋಗೋವರೆಲ್ಲ ಹಿರಿಯರು, ಅಂದರೆ ದೇವಸ್ಥಾನಕ್ಕೆ ಹೋಗು ಅಂದರೆ ಬರೀ ವಯಸ್ಸಾದವರು ಮಾತ್ರ ಹೋಗ್ತಾರೆ, ವಯಸ್ಸಾದ ನಂತರ ವ್ರತ ಮಾಡ್ಬೋದು, ವಯಸ್ಸಾದ ನಂತರ ದೇವಸ್ಥಾನಕ್ಕೆ ಹೋಗೋದು ಅನ್ನೋ ಪದ್ಧತಿನ ನಾವು ಇಟ್ಕೊಂಡ್ಬಿಟ್ಟಿದ್ದೀವಿ. ಆದರೆ ವಾಸ್ತವಿಕವಾಗಿ ಹಾಗಲ್ಲ, ಎಲ್ಲ ಭಕ್ತರು ಬಾಲಕರೇ. ನೋಡಿ, ಪ್ರಹ್ಲಾದ ಬಾಲಕ, ಬಾಲ್ಯಾವಸ್ಥೆಯಲ್ಲೇ ನಮಗೆ ಭಕ್ತಿ ಭಾವನೆ ಮೂಡದೇ ಇದ್ದರೆ ವಯಸ್ಸಾದ ನಂತರ ಖಂಡಿತ ಬರೋದಿಲ್ಲ. ನಾವು ಬಾಲಕರಾಗಿದ್ದಾಗಲೇ ದೇವರ ಬಗ್ಗೆ ಚಿಂತನೆ ಮಾಡಬೇಕು, ಅದರ ಬಗ್ಗೆ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋದ್ರಲ್ಲಿ ಆಸಕ್ತಿಯನ್ನು ವಹಿಸ್ಕೊಳ್ಳಬೇಕು. ಅದು ಬಾಲ್ಯಾತಿ ಪ್ರವೃತ್ತಿ ಸಂಸ್ನಿಗ್ಧ ಲಕ್ಷ್ಮಣೋ ಲಕ್ಷ್ಮೀ ಸಂಪನ್ನ ಎಂದು ಶ್ರೀಮದ್ ರಾಮಾಯಣದಲ್ಲಿ ಹೇಗೆ ಲಕ್ಷ್ಮಣಸ್ವಾಮಿ ಬಾಲ್ಯಾವಸ್ಥೆಯಲ್ಲೇ ರಾಮಭಕ್ತಿಯನ್ನು ತೋರಿಸಿದ್ನೋ ಆ ರೀತಿ ನಾವು ಚಿಕ್ಕ ಹುಡುಗರಾಗಿರಬೇಕಾದ ಅದರಿಂದ ನಮಗೇನು ಗೊತ್ತಾಗತ್ತೆ ಅಂದರೆ ದೇವಸ್ಥಾನಕ್ಕೆ ಚಿಕ್ಕವರನ್ನು ಕರ್ಕೊಂಡು ಹೋಗಬೇಕು, ಹುಡುಗರನ್ನು ಕರ್ಕೊಂಡು ಹೋಗಬೇಕು, ಬಾಲಕರನ್ನು ಕರ್ಕೊಂಡು ಹೋಗಬೇಕು. ಅವರಲ್ಲಿ ಭಕ್ತಿ ಭಾವನೆ ಮೂಡುವಂತೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು. ದೇವರನ್ನು ತೋರಿಸಿದ್ರೆ ತಾನೇ ಆ ಪುಟ್ಟ ಹೃದಯದಲ್ಲಿ ಅದು ನಿಷ್ಕಲ್ಮಶವಾಗಿರತ್ತೆ. ಅದು ಎಷ್ಟೋ ಪ್ರಶ್ನೆಗಳನ್ನು ಕೇಳುತ್ತೆ, ಉತ್ತರಿಸುವಂತಹ ಸಾಮರ್ಥ್ಯವನ್ನು ನಾವು ಪಡ್ಕೊಳ್ಬೇಕು. ಅದು ಪ್ರಶ್ನೆ ಕೇಳಿದಾಗ ಉತ್ತರಿಸಬೇಕು, ಅದನ್ನು ಉತ್ಸಾಹಪಡಿಸಬೇಕು, ಭಗವದ್ ವಿಷಯದಲ್ಲಿ ತೊಡಗುವಂತೆ ಅದಕ್ಕೆ ಮಾರ್ಗದರ್ಶನ ಮಾಡಬೇಕು. ಆದ್ದರಿಂದ ಬಾಲ್ಯಾವಸ್ಥೆಯಲ್ಲಿ ಪರಮಾತ್ಮ ನಮಗೆ ಇನ್ನಷ್ಟು ಹತ್ರನಾಗಿರ್ತಾನೆ. ನಾವು ತುಂಬ ಚರಿತ್ರೆಯನ್ನು ಕೇಳಿದೆವು. ಮಕ್ಕಳ ಹೃದಯ ತುಂಬ ನಿಷ್ಕಲ್ಮಶವಾಗಿರುತ್ತೆ, ಪುಟ್ಟ ಹೃದಯ ಅದು. ಅದಕ್ಕೆ ದೇವರು ತುಂಬ ಬೇಗ ಒಲಿದು ಬಿಡ್ತಾನೆ. ಅದರಿಂದ ದೇವರು ಬಾಲಕರಲ್ಲೇ ದೇವರನ್ನು ನೋಡು ಅಂತ ಹೇಳುವಂತಹ ಸಂಪ್ರದಾಯ ನಮ್ಮದು. ಅದರಿಂದ ಆ ಬಾಲಕರನ್ನು ನಾವು ಯಾವತ್ತೂ ದೇವಸ್ಥಾನದಿಂದ ದೂರ ಇಟ್ಬಿಡಬಾರ್ದು, ಭಗವದ್ ವಿಷಯದಿಂದ ದೂರ ತಳ್ಳಿಬಿಡಬಾರ್ದು. ಅವರಿಗೆ ಕಥೆಗಳನ್ನು ಹೇಳಬೇಕು. ನಮಗೆ ಅಜ್ಜಿ ತಾತಂದ್ರೆಲ್ಲ ಅವ್ರಿಗೆ ಗೊತ್ತಿರುವಂತಹ ಕಥೆಗಳನ್ನೆಲ್ಲ ಮಲಗಬೇಕಾದ್ರೆ ಹೇಳ್ತಾಯಿದ್ರು. ಅದನ್ನು ನಾವು ಬೆಳೆಸ್ಕೊಳ್ಬೇಕು. ಅದರಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಒಂದು ಸಂಸ್ಕಾರವನ್ನು ಬೆಳೆಸುವಂತಹ ಜವಾಬ್ದಾರಿ ನಮ್ಮದಾಗಿರತ್ತೆ. ಶ್ರೀಮದ್ ಭಾಗವತದಲ್ಲಿ ಪುಟ್ಟ ಬಾಲಕನ ಕಥೆ ಒಂದು ಬರುತ್ತೆ. ಅದು ಯಾರು? ಪ್ರಹ್ಲಾದನ ನಂತರ ಪ್ರಹ್ಲಾದ ಚರಿತ್ರೆ ನೋಡ್ಬೋದು, ಅವನು 6 ವಯಸ್ಸಿನ ಬಾಲಕ. ಅದೇ ರೀತಿ 5-6 ವಯಸ್ಸಿನ ಬಾಲಕನಾದವನು ಧ್ರುವ. ಅವನ ಚರಿತ್ರೆಯನ್ನು ನಾವು ಶ್ರೀಮದ್ ಭಾಗವತದಲ್ಲಿ ಗಮನಿಸಬಹುದು. ಧ್ರುವನ ತಂದೆ ಉತ್ತಾನಪಾದ ಎಂಬ ಕರೆಯಲ್ಪಡುವಂತಹ ಒಬ್ಬ ಮಹಾರಾಜ. ಆ ಮಹಾರಾಜನಿಗೆ ಇಬ್ಬರು ಮಡದಿಯರು. ಒಬ್ಬಳ ಹೆಸರು ಸುನೀತಿ, ಮತ್ತೊಬ್ಬಳ ಹೆಸರು ಸುರುಚಿ ಎಂದು. ಸುನೀತಿಯೇ ಈ ಧ್ರುವನ ತಾಯಿ, ಸುರುಚಿ ಎಂದು ಕರೆಯಲ್ಪಡುವಂತಹ ಮತ್ತೊಬ್ಬಳ ಹೆಂಡತಿ.
ಅವಳ ಮಗನ ಹೆಸರು ಉತ್ತಮ ಎಂದು ಹೇಳಿ. ಒಮ್ಮೆ ಆಸ್ಥಾನದಲ್ಲಿ ಎಲ್ಲ ಸಭೆ ಸೇರಿದ್ದಾರೆ, ಅಲ್ಲಿದ್ದಂತಹ ಮಂತ್ರಿಗಳೆಲ್ಲ ಸೇರಿದ್ದಾರೆ, ಜನ ಎಲ್ಲ ಸೇರಿದ್ದಾರೆ. ತುಂಬ ಸಂತೋಷದಿಂದ ಸಿಂಹಾಸನದ ಮೇಲೆ ಕೂತಂತಹ ಮಹಾರಾಜ. ಈ ಆಸ್ಥಾನಕ್ಕೆ ಈ ಪುಟ್ಟ ಬಾಲಕರು ಇಬ್ಬರು ಓಡೋಡಿ ಬರ್ತಾರೆ. ಯಾರು? ಧ್ರುವ ಮತ್ತು ಉತ್ತಮ ಇಬ್ಬರು ಓಡಿ ಬರ್ತಾರೆ. ಧ್ರುವ ತನ್ನ ತಂದೆಯ ಮಡಿಲನ್ನು ಏರಬೇಕು ಎಂದು ಆಸೆಪಟ್ಟು ಓಡೋಡಿ ಬಂದು ಅಪ್ಪ ನನ್ನನ್ನು ಎತ್ಕೊ ಅಂತ ಹೇಳ್ಕೊಳ್ತಾನೆ. ಆಗ ತಂದೆ ಆ ಧ್ರುವನನ್ನು ಮಡಿಲಲ್ಲಿ ಕೂಡಿಸ್ಕೊಳ್ಳೋದಿಕ್ಕೆ ಅಂತ ಹೊರಡ್ತಾನೆ. ಆ ಸಮಯದಲ್ಲಿ ಸುರುಚಿ ಎಂದು ಕರೆಯಲ್ಪಡುವ ಮತ್ತೊಬ್ಬಳು, ಅವಳು ಸವತಿಯಾಗಿದ್ಲು ನೋಡಿ, ಈ ಮಹಾರಾಜನಿಗೆ ಮತ್ತೊಬ್ಬಳು, ಅವಳು ಹೇಳ್ತಾಳೆ, ಸುರುಚಿ, ಅವಳು ಮಲತಾಯಿ ಧ್ರುವನಿಗೆ, ಅವಳು ಹೇಳ್ತಾಳೆ, ನೀನು ನಿನ್ನ ತಂದೆಯ ಮಡಿಲನ್ನು ಏರಬೇಕಾದ್ರೆ ಎಷ್ಟೋ ವರ್ಷಗಳ ಕಾಲ ತಪಸ್ಸನ್ನು ಮಾಡಬೇಕು. ನೀವು ನಾರಾಯಣನನ್ನು ಕುರಿತು ತಪಸ್ಸು ಮಾಡಿದ್ದೆ ಆದರೆ ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದರೆ ಮಾತ್ರ ನಿನ್ನ ತಂದೆಯ ತೊಡೆಯನ್ನು ಏರಬಹುದು ಎಂದು ಹೇಳ್ತಾಳೆ ಸುರುಚಿ. ನಿನ್ನ ತಂದೆ ಮೇಲೆ ಏರಬೇಕು ಅಂದರೆ, ಎಲೆ ಮಗನೇ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟು ಬಂದಿರಬೇಕು, ಆ ಭಾಗ್ಯ ನಿನಗಿಲ್ಲ, ಆದ್ದರಿಂದ ನೀನು ತಂದೆಯ ಮಡಿಲನ್ನು ಏರಲಾರೆ. ನೀನು ಹೋಗಿ ನಾರಾಯಣನನ್ನು ಕುರಿತು ತಪಸ್ಸು ಮಾಡು, ಮುಂದಿನ ಜನ್ಮದಲ್ಲಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಆಮೇಲೆ ನಿನ್ನ ತಂದೆಯ ಮಡಿಲನ್ನೇರು ಎಂದು ಹೇಳಿ ಆ ಧ್ರುವನ ಮನಸ್ಸಿನಲ್ಲಿ ತುಂಬ ಭಯಪಡುವಂತೆ ಮಾತನಾಡಿ ಅವನನ್ನು ನಿರಾಕರಣೆ ಮಾಡಿ ಅವನನ್ನು ಛೇಡಿಸಿ ತುಂಬ ಅವಮಾನಪಡಿಸಿ ಕಳಿಸ್ಬಿಡ್ತಾಳೆ ತಾಯಿ. ಆಗ ಈ ಧ್ರುವ ಹತ್ಕೊಂಡು ಬರ್ತಾನೆ. ಇವನ ತಾಯಿ ಯಾರು? ಸುನೀತಿ. ಅವಳು ಹೇಳ್ತಾಳೆ, ಅಯ್ಯೋ ಯಾಕಮ್ಮ ಅಳ್ತಾ ಇದೆಯಾ ಅಂತ ಕೇಳ್ತಾರೆ. ಅಮ್ಮ, ಆ ಸ್ಥಾನದಲ್ಲಿ ತಂದೆಯ ಮಡಿಲನ್ನೇರಲು ಆಸೆ ಪಟ್ಟೆ. ಆಗ ಆ ಬಾಲಕ ಹೇಳ್ತಾನೆ, ಅಮ್ಮ ಈ ರೀತಿ ಚಿಕ್ಕಮ್ಮ ಹೇಳಿಬಿಟ್ಲು, ನಾನೇನು ಮಾಡಲಿ? ನಾರಾಯಣನನ್ನು ಕುರಿತು ತಪಸ್ಸು ಮಾಡಿ ಮುಂದಿನ ಜನ್ಮದಲ್ಲಿ ಅವಳು ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಮಾತ್ರ ನನಗೆ ತಂದೆಯ ಮಡಿಲ ಮೇಲೆ ಏರುವ ಅಧಿಕಾರವಿದೆ ಅಂತ ಹೇಳಿದಾಳೆ ತಾಯಿ, ಏನು ಮಾಡಲಿ ಅಂತ ಕೇಳಿದಾಗ ಸುನೀತಿ ಹೇಳ್ತಾಳೆ, ಅದು ಸರಿ, ನಾರಾಯಣನನ್ನು ಕುರಿತು ನೀನು ತಪಸ್ಸು ಮಾಡಿದರೆ ಭಗವಂತ ಏನಾದರೂ ಪ್ರತ್ಯಕ್ಷವಾಗಿದ್ದರೆ ಅವನ ಮಡಿಲಲ್ಲೇ ಏರಬಹುದಿತ್ತಲ್ಲ, ಅವನ ಮಡಿಲಲ್ಲೇ ಏರಬಹುದಲ್ಲ ಮಗು, ಆದ್ದರಿಂದ ನಮಗಿದು ಯಾವುದು ಬೇಡ. ಅವಳೇನೋ ಹೇಳಿದಾಳೆ, ನಾರಾಯಣನ ಕುರಿತು ತಪಸ್ಸು ಮಾಡು ಅಂತ ಹೇಳಿದ, ನೀನು ಬೇಷಾಗಿ ಮಾಡು, ತಪಸ್ಸನ್ನು ಮಾಡು ಎಂದು ತಾಯಿ ಹೇಳಿಬಿಡ್ತಾಳೆ. ನೋಡಿ, ಸುನೀತಿ ದೇವಸ್ಥಾನಕ್ಕೆ ಹೋದರೆ ಮಾತ್ರ ಅಂತ ಯಾರೋ ಒಬ್ರು ಹೇಳಿದ್ರು ಅಂತ ಇಟ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗ್ತೀನಮ್ಮ ಅಂತ ಹೇಳಿದ ತಕ್ಷಣ ಹೋಗು ಅಂದ್ಬಿಡ್ತಾಳೆ. ಆ ರೀತಿ ತಾಯಿ ಪ್ರೋತ್ಸಾಹವನ್ನು ಮಾಡ್ತಾಳೆ. ಆಗ ಧ್ರುವ ತಾಯಿಯ ಆಶೀರ್ವಾದವನ್ನು ಪಡೆದು ಭಗವಂತನನ್ನು ಕುರಿತು ತಪಸ್ಸನ್ನು ಮಾಡಲು ಹೊರಡುತ್ತಾನೆ.